ಸೂಪರ್ ಸೂಪರ್ ಸೂಪರ್, ಚೆನ್ನಾಗಿ. ಫ್ರೆಂಡ್ಶಿಪ್ಪು ಅಂತ ಹೋಗ್ಬಿಟ್ಟು ಈ ಥರ ಎಡವಟ್ಟು ಮಾಡ್ಕೊಬಾರ್ದು. ಫ್ರೆಂಡ್ಶಿಪ್ಪು ಫ್ರೆಂಡ್ಶಿಪ್ ಆಗಿರಬೇಕು, ಲೈಫ್ ಪಾರ್ಟ್ನರ್ ಲೈಫ್ ಪಾರ್ಟ್ನರ್ ಆಗಿ.
ನಿಮಗೆ ಹುಡುಗಿರ್ ಫ್ರೆಂಡ್ಸ್ ಇಷ್ಟನಾ, ಹುಡುಗರ್ ಫ್ರೆಂಡ್ಸ್?
ಹುಡುಗಿರೂ ಹಾಗೆ ಇರ್ತಾರೆ, ಚುಚ್ಚು ಹುಡುಗರು ಹಾಗೆ ಇರ್ತಾರೆ. ಆದರೆ ಹುಡುಗಿರು ಇಷ್ಟೊಂದು ಡೀಪಾಗಿ ಆಗ್ತಾರೆ ಅನ್ನೋದು ಇದು ಮೂವಿಯಲ್ಲಿ ತೋರ್ಸರೆ, ಅದು ಸಾಧ್ಯ ಇಲ್ಲ ಅನಿಸುತ್ತೆ.
ಹೇಗೆ?
ತುಂಬಾ ಚೆನ್ನಾಗಿದೆ, ಒಂದೊಳ್ಳೆ ಮೆಸೇಜ್ ಇದೆ. ಸೊ ಇಷ್ಟ ಆಯ್ತು ಮೂವಿ ಆಕ್ಚುಲಿ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫ್ರೆಂಡ್ಶಿಪ್ ಇಷ್ಟ ಆಯ್ತು ಅಫ್ಕೋರ್ಸ್.
ಓ, ಎಕ್ಸ್ಟ್ರಾರ್ಡಿನರಿ ಸಿನಿಮಾ, ತುಂಬ ಚೆನ್ನಾಗಿದೆ. Gen Z ಗಳ ಲವ್ ಹೆಂಗಿರುತ್ತೆ, ಅವ್ರ ತಾಪತ್ರಯಗಳೇನು, ಅವ್ರ ಕನ್ಫ್ಯೂಷನ್ಸ್ ಏನು, ಅವ್ರ ಕನ್ಕ್ಲೂಡ್ ಹೆಂಗೆ, Gen Z ಲೋಕದ ಒಂದು ಹೊಸ ಪ್ರೀತಿಯ ಅನಾವರಣ ಇದು.
ಸರ್, ಹೇಗೆ?
ತುಂಬ ಚೆನ್ನಾಗಿದೆ ಮೂವಿ. ಯಂಗ್ ಜನ್ರೇಷನ್ಗೆ ಒಂಥರ ನೀವು ಯಾವ ಥರ ಈಗ ಫ್ಯಾಮಿಲಿ ತಂದೆ ತಾಯಿನ ಪ್ರೀತಿಸೋದು ಹೆಂಗೆ, ಆಮೇಲೆ ಹುಡುಗಿರುಗಳನ್ನ ಎಲ್ಲರೂ ಬಿದ್ದುಬಿಡ್ತಾರೆ ಹುಡುಗಿಯರಿಂದ, ಬಟ್ ಆದರೆ ಆ ಲವ್ ಸ್ಟೋರಿನ ಅರ್ಥ ಮಾಡ್ಕೊಳ್ಳೋದು, ಆ ಹುಡುಗಿನ ಅವ್ರು ಅರ್ಥ ಮಾಡ್ಕೊಳ್ಳೋದು ಮತ್ತು ಹುಡುಗರು ಹುಡುಗಿರನ್ನ ಅರ್ಥ ಮಾಡ್ಕೊಳ್ಳೋದ್ರ ಬಗ್ಗೆ ಕನ್ಕ್ಲೂಡ್ ಚೆನ್ನಾಗಿ ಮಾಡಿದ್ದಾರೆ ಎಂಡಲ್ಲಿ ಒಂದು ಸ್ವಲ್ಪ ತುಂಬ ಚೆನ್ನಾಗಿದೆ. Nice movie to watch.
Sir, ತುಂಬ ಚೆನ್ನಾಗಿದೆ ಮೂವಿ, ಇಷ್ಟ ಆಯಿತು ಸರ್.
ಯಾವ್ದು ಹುಡುಗಿರ್ ಲವ್, ಹುಡುಗಿರ್ ಫ್ರೆಂಡ್ಶಿಪ್ ಇಷ್ಟ ಆಯ್ತಾ, ಹುಡುಗರ್ ಫ್ರೆಂಡ್ಶಿಪ್?
ಸರ್, ಹುಡುಗರ್ದೇ ಫ್ರೆಂಡ್ಶಿಪ್ ಇಷ್ಟ, ಚೆನ್ನಾಗಿತ್ತು.
ಹೇಗೆ ಅನ್ಸುತ್ತೆ ಸ್ಟೋರಿಗೆ, ಸ್ಟೋರಿ ಲೈನ್? ಇವಾಗಿನ Gen Z ಅಂತಾರೆ, ಇವಾಗಿನ kids ಬಗ್ಗೆ.
ಸರ್, ಸ್ಟಾರ್ಟಿಂಗಿಂದ ಕೊನೆವರೆಗೂ ಎಲ್ಲೂ ಬೋರ್ ಆಗದೆ ಇದ್ದಂಗೆ ಇದೆ, ತುಂಬ ಚೆನ್ನಾಗಿದೆ.
Okay madam.
Very nice.
ಏನೇನು ಇಷ್ಟ ಆಯ್ತು?
ಟ್ಯಾಗ್ ಮಾಡೋದು, ಅವ್ನು ಟ್ಯಾಗ್ ಮಾಡೋದು ಖುಷಿ ಆಯ್ತು. Okay, thank you.
Cinema ಹೆಂಗ್ ಅನ್ಸುತ್ತೆ?
ಚೆನ್ನಾಗಿದೆ ಅಣ್ಣ ಸಿನಿಮಾ.
ಏನ್ ಇಷ್ಟ ಆಯ್ತು?
ಫ್ರೆಂಡ್ಶಿಪ್ ಇಷ್ಟ ಆಯ್ತು.
ಯಾರು, ಹುಡುಗಿರ್ ಫ್ರೆಂಡ್ಶಿಪ್?
ಹುಡುಗರು ಹುಡುಗರು ಬಾಯ್ಸ್.
ಬಾಯ್ಸ್.
ಆಲ್ವೇಸ್ ಬಾಯ್ಸೇ.
ಇಡೀ ಸಿನಿಮಾ ಎಂಗೇಜಿಂಗ್ ಅಲ್ಲಿ ಇತ್ತು.
ಹಾ.
ನಿಮ್ಗೆ ಎಂಗೇಜ್ ಇತ್ತ ಫ್ಯಾಮಿಲಿ?
ಇಲ್ಲ ಅಣ್ಣ, ಕಾಮಿಡಿ ಆಗಿತ್ತು, ಲವ್ ಸ್ಟೋರಿ ಚೆನ್ನಾಗಿತ್ತು, ಎಂಟರ್ಟೈನ್ಮೆಂಟ್ ಆಗಿತ್ತು, ಬೋರ್ ಎಲ್ಲ ಹೊಡೆದು ಚೆನ್ನಾಗಿತ್ತು. ಕನ್ನಡಿಗರೆಲ್ಲ ಬಂದು ಸಿನಿಮಾ ನೋಡಿ.
ಅಯ್ಯೋ, ಹುಡುಗಿರಿಗೆ ವ್ಯಾಲ್ಯೂನೇ.
ತುಂಬ ಚೆನ್ನಾಗಿದೆ ಮೇಡಮ್. ಈ ಸದ್ಯದ ಸದ್ಯದ ಮಟ್ಟಿಗೆ ಈ ಥರ ಈ ಜನ್ರೇಷನ್ ಬೇಕಿತ್ತದು. ಒಳ್ಳೆ ಸ್ಟೋರಿ, ಒಳ್ಳೆ ಆ, ಈ ಸದ್ಯಕ್ಕೆ ಅಂದರೆ ಈ ಎಲ್ಲ ಫಿಲ್ಮ್ಗಳೊಳಗೆ ಇದು ಬಂದಿರಲ್ಲ, ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್, ಒಳ್ಳೆ ಇದೆ, ಕಾಮಿಡಿ ಚೆನ್ನಾಗಿದೆ.
ಸೂಪರ್ ಪಿಕ್ಚರ್, ಏ ಸೂಪರ್ ಪಿಕ್ಚರ್ ತುಂಬ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಬಗ್ಗೆ ಭಾಳ ಚೆನ್ನಾಗಿದೆ.
ಹುಡುಗಿ ಫ್ರೆಂಡ್ಶಿಪ್ ಇಷ್ಟನಾ, ಹುಡುಗರ ಫ್ರೆಂಡ್ಶಿಪ್ ಇಷ್ಟನಾ?
ನನಗೆ ಎರಡೂ ಇಷ್ಟನೇ. ಹೌದು, ಓಕೆ, thank you.
ಚೆನ್ನಾಗಿದೆ ಮೂವಿ. ಎಲ್ಲ ಫ್ಯಾಮಿಲಿ ಪೂರ್ತಿ ಬಂದು ನೋಡೋಂಥ ಮೂವಿ. ಇವತ್ತಿನ ಆರ್ಥೋಡಾಕ್ಸ್ ಫ್ಯಾಮಿಲಿಯವರು ಬರೀ ಒಂದು ಲಿವಿಂಗ್ ಟು ರಿಲೇಷನ್ಶಿಪ್ಪಿಗೆ ಒಂದು ವ್ಯಾಲ್ಯೂ ಕೊಡಬೇಡಿ, ಫ್ರೆಂಡ್ಶಿಪ್ಪಿಗೂ ವ್ಯಾಲ್ಯೂ ಕೊಡಿ ಅನ್ನೋದನ್ನು ಈ ಮೂವಿನಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಪ್ರತಿ ಫ್ಯಾಮಿಲಿಯವರು ಬಂದು ನೋಡೋ ಅಂತಕ್ಕಂಥ ಮೂವಿ, ಬ್ಯೂಟಿಫುಲ್ ಮೂವಿ.
ಚೆನ್ನಾಗಿದೆ.
ಏನೇನು ಇಷ್ಟ ಆಯ್ತು?
ಎಲ್ಲ ಚೆನ್ನಾಗಿದೆ. ಫ್ರೆಂಡ್ಶಿಪ್ ಬಗ್ಗೆ ಹೇಳಿರೋದು ಎಲ್ಲ ಚೆನ್ನಾಗಿದೆ.
ಹುಡುಗಿ ಫ್ರೆಂಡ್ಶಿಪ್ ಇಷ್ಟ ಆಯ್ತಾ, ಹುಡುಗರ ಫ್ರೆಂಡ್ಶಿಪ್ ಇಷ್ಟ ಆಯ್ತಾ?
ಇಬ್ರದ್ದು ಚೆನ್ನಾಗಿದೆ, ಇಬ್ರು ಫ್ರೆಂಡ್ಶಿಪ್.